ಇವತ್ತಿನ ತರಗತಿಯಲ್ಲಿ SSLC ಗಣಿತ ವಿಷಯಕ್ಕೆ ಸಂಬಂಧಿಸಿದಂತೆ ಪಠ್ಯವಾರು ಬರುವ ಅಂಕಗಳ ಮಾಹಿತಿಯನ್ನು ನೋಡೋಣ. ಇಲ್ಲಿ ವಾಸ್ತವ ಸಂಖ್ಯೆಗಳು ಅಂತಂದರೆ ರಿಯಲ್ ನಂಬರ್ಸ್. ರಿಯಲ್ ನಂಬರ್ಸ್ ಪಠ್ಯದಿಂದ ಒಟ್ಟಾರೆಯಾಗಿ 5 ಅಂಕಗಳು ಬರ್ತವೆ. ಯಾವ ರೀತಿ ಡಿವೈಡ್ ಮಾಡ್ಬೋದಪ್ಪ ಅಂತಂದರೆ 2 + 3 ಈ ರೀತಿಯಾಗಿ ಅಂಕಗಳನ್ನು ವಾಸ್ತವ ಸಂಖ್ಯೆಗಳ ಚಾಪ್ಟರ್ನಲ್ಲಿ ಹಾಕ್ಬೋದು. ಇಲ್ಲಿ 3 ಅಂಕದ ಪ್ರಶ್ನೆ ಯಾವುದಾಗಿರ್ತದಪ್ಪ ಅಂತಂದರೆ √2, √3, √5 ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಎಂಬುದು 3 ಅಂಕದ ಪ್ರಶ್ನೆ ಆಗಿರ್ತದೆ. ಅಥವಾ ಅದನ್ನೇ 2 ಅಂಕದ ಪ್ರಶ್ನೆಯಲ್ಲಿ ಕೇಳಿ 3 ಅಂಕದ ಮತ್ತು HCF LCMಗಳನ್ನು ಕಂಡುಹಿಡಿಯುವಂಥ ಒಂದು ಪ್ರಶ್ನೆಯನ್ನು ಕೂಡ ಅಲ್ಲಿ ಕೇಳ್ಬೋದು. ಅದೇ ರೀತಿಯಾಗಿ ಬಹುಪದೋಕ್ತಿಗಳ ಲೆಸನ್ದಿಂದ ನಿಮಗೆ 5 ಅಂಕದ ಪ್ರಶ್ನೆಗಳು ಬರ್ತವೆ. ಇಲ್ಲಿಯೂ ಕೂಡ ಯಾವ ರೀತಿ ಇರುತ್ತಪ್ಪ ಅಂತಂದರೆ 1 + 1 + 3, ಇಲ್ಲಿ 1 ಅಂಕದ 2 ಪ್ರಶ್ನೆಗಳು ಮತ್ತು 3 ಅಂಕದ 1 ಪ್ರಶ್ನೆ ಇರ್ತದೆ. ಅದೇ ರೀತಿಯಾಗಿ 2 ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣದ ಜೋಡಿಯೊಳಗೆ ನಿಮಗೆ ಒಟ್ಟಾರೆಯಾಗಿ 8 ಅಂಕಗಳು ಬರ್ತವೆ. ಒಟ್ಟಾರೆಯಾಗಿ 8 ಅಂಕಗಳು. ಇಲ್ಲಿ 1 ಅಂಕದ 2 ಪ್ರಶ್ನೆಗಳು ಪ್ಲಸ್ 2 ಅಂಕದ 1 ಪ್ರಶ್ನೆ ಪ್ಲಸ್ 4 ಅಂಕದ ಒಂದು ನಕ್ಷೆ ಇರ್ತದೆ. ಇಲ್ಲಿ 1 ಅಂಕದ ಪ್ರಶ್ನೆಗಳು ಘಾತಗಳ ಮೇಲೆ ಕೇಳ್ಬೋದು, ಅಥವಾ 2 ಅಂಕದ ಪ್ರಶ್ನೆಗಳನ್ನು ಆದೇಶಿಸುವ ಮತ್ತು ವರ್ಜಿಸುವ ವಿಧಾನದ ಮೇಲೆ, 4 ಅಂಕದ ಪ್ರಶ್ನೆಯನ್ನು ನಕ್ಷೆಯ ಮೇಲೆ ಕೇಳ್ತಾರೆ. ಅದೇ ರೀತಿಯಾಗಿ ವರ್ಗ ಸಮೀಕರಣಗಳು ಈ ಅಧ್ಯಾಯದ ಮೇಲೆ ನಿಮಗೆ ಒಟ್ಟಾರೆಯಾಗಿ 7 ಅಂಕಗಳು ಬರ್ತವೆ. ಈ 7 ಅಂಕಗಳನ್ನು ಯಾವ ರೀತಿಯಾಗಿ ವಿಭಾಗಿಸ್ತಾರಪ್ಪ ಅಂತಂದರೆ 1 + 1 + 2 + 3, this is 1 + 1 + 2 + 3, ಈ ರೀತಿಯಾಗಿ 7 ಅಂಕಗಳು ವರ್ಗ ಸಮೀಕರಣದ ಮೇಲೆ. ಅದೇ ರೀತಿಯಾಗಿ ಸಮಾಂತರ ಶ್ರೇಣಿ ಅತ್ಯಂತ ಪ್ರಮುಖವಾದ ಲೆಸನ್ನು. ಈ ಅಧ್ಯಾಯದ ಮೇಲೆ 7 ಅಂಕದ ಪ್ರಶ್ನೆಗಳಿರ್ತವೆ. ಇಲ್ಲಿ 1 + 2 ಪ್ಲಸ್ ಇನ್ನೊಂದು ಪ್ರಶ್ನೆ 4 ಅಂಕದ ಪ್ರಶ್ನೆ ಬರುವಂಥ ಸಂಭವವಿದೆ. ಒಟ್ಟಾರೆಯಾಗಿ 7 ಅಂಕಗಳು ಸಮಾಂತರ ಶ್ರೇಣಿಯ ಮೇಲೆ. ಅದೇ ರೀತಿ ತ್ರಿಭುಜಗಳ ಮೇಲೆ ನಿಮಗೆ ಒಟ್ಟಾರೆಯಾಗಿ 9 ಅಂಕಗಳು ಬರ್ತವೆ. ಇದು ಒಂದು ಅತ್ಯಂತ ಪ್ರಮುಖವಾದ ಅಧ್ಯಾಯ ಆಗ್ತದೆ. 1 + 1 + 3 + 4, ಇಲ್ಲಿ ಒಂದು ಪ್ರಮೇಯ ಖಂಡಿತವಾಗಿ ಒಂದು ಪ್ರಮೇಯ ಬರ್ತದೆ. ಈ ತ್ರಿಭುಜ ಅಂದರೆ ಟ್ರಯಾಂಗಲ್ ಲೆಸನ್ ಮೇಲೆ ಒಂದು ಪ್ರಮೇಯವನ್ನು ನೀವೆಲ್ಲರೂ ನೋಡ್ಕೊಳ್ಬೇಕು. ಅದೇ ರೀತಿಯಾಗಿ ನಿರ್ದೇಶಾಂಕ ರೇಖಾಗಣಿತದ ಮೇಲೆ ಒಟ್ಟಾರೆಯಾಗಿ 6 ಅಂಕಗಳು ಬರ್ತವೆ. ಇಲ್ಲಿ ಯಾವ ರೀತಿಯಾಗಿ ಅದನ್ನು ಡಿವೈಡ್ ಮಾಡ್ತಾರಪ್ಪ ಅಂತಂದ್ರೆ 1 + 2 + 3, 1 + 2 + 3. ಒಟ್ಟಾರೆಯಾಗಿ ಭಾಗ 1 ಗಣಿತದ ಪಾರ್ಟ್ 1 ಪುಸ್ತಕದಲ್ಲಿ ನಿಮಗೆ 47 ಅಂಕಗಳು ಬರುವಂಥ ಸಂಭವನೀಯತೆ ಇದೆ. ಒಟ್ಟಾರೆಯಾಗಿ ಎಷ್ಟು ಅಂಕಗಳು ಬರ್ಬೋದು, ಒಂದು 2-3 ಮಾರ್ಕ್ಸ್ಗಳು ನಿಮಗೆ ವೇರಿಯೇಷನ್ ಆದರೂ ಕೂಡ ಒಟ್ಟಾರೆಯಾಗಿ ಪಾರ್ಟ್ 1 ಭಾಗದಲ್ಲಿ 47 ಅಂಕಗಳು ಬರ್ತವೆ. ಅದೇ ರೀತಿಯಾಗಿ ತ್ರಿಕೋನಮಿತಿಯ ಪ್ರಸ್ತಾವನೆ ಈ ಅಧ್ಯಾಯದಲ್ಲಿ ನಿಮಗೆ 5 ಅಂಕಗಳು ಬರ್ತವೆ. ಈ ಅಧ್ಯಾಯದಲ್ಲಿ ನಿಮಗೆ 5 ಅಂಕಗಳು. ಇಲ್ಲಿ 1 + 1 + 3 ಅಂತ ಇರುತ್ತೆ. ತ್ರಿಕೋನಮಿತಿಯ ಅನ್ವಯದ ಮೇಲೆ 5 ಅಂಕದ ಒಂದೇ ಪ್ರಶ್ನೆ ಬರುತ್ತೆ ಅಂತ ಅವರು ಕೊಟ್ಟಿದ್ದಾರೆ. ಸ್ವಲ್ಪ ವೇರಿಯೇಷನ್ ಆಗ್ಬೋದು. ಇದು 4 + 1 ಆಗಿ 5 ಅಂಕದ ಪ್ರಶ್ನೆ ಸಮಾಂತರ ಶ್ರೇಣಿಯೊಳಗೆ ಬರ್ಬೋದು. ಸ್ವಲ್ಪ ವೇರಿಯೇಷನ್ ಇರುತ್ತೆ, ಆದರೆ ಅಂಕಗಳು ಮಾತ್ರ 5 ನಿಮಗೆ ತ್ರಿಕೋನಮಿತಿಯ ಅನ್ವಯದ ಮೇಲೆ ಬಂದೇ ಬರ್ತವೆ. ಅದೇ ರೀತಿ ವೃತ್ತಗಳ ಮೇಲೆ 5 ಅಂಕ ಬರುತ್ತೆ. ಇಲ್ಲಿ 2 ಅಂಕದ ಒಂದು ಪ್ರಶ್ನೆ, 3 ಅಂಕದ ಒಂದು ಪ್ರಮೇಯ ಬರುತ್ತೆ.
ಅದೇ ರೀತಿಯಾಗಿ ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣಗಳು, ಇಲ್ಲಿ ನಿಮಗೆ 3 ಅಂಕದ ಒಂದು ಪ್ರಶ್ನೆ ಬರುತ್ತೆ. ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣಗಳಲ್ಲಿ 3 ಅಂಕದ ಒಂದು ಪ್ರಶ್ನೆ ಬರುತ್ತೆ. ಅದೇ ರೀತಿಯಾಗಿ ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲಗಳ ಮೇಲೆ 7 ಅಂಕದ ಪ್ರಶ್ನೆ ಇದೆ. ಅಂತಂದರೆ 7 ಅಂಕಗಳು ಬರ್ತವೆ. ಇಲ್ಲಿ 1 ಅಂಕದ 2 ಪ್ರಶ್ನೆಗಳು ಮತ್ತು 5 ಅಂಕದ ಒಂದು ಪ್ರಶ್ನೆ ಬರ್ಬೋದು, ಅಥವಾ 4 ಅಂಕದ ಒಂದು ಪ್ರಶ್ನೆ ಬಂದು 1 ಅಂಕದ ಒಂದು ಪ್ರಶ್ನೆ ಬಂದು ಮತ್ತು 2 ಅಂಕದ ಒಂದು ಪ್ರಶ್ನೆ ಬರ್ಬೋದು. ಇಲ್ಲಿ ಏನಾದರೂ ಸ್ವಲ್ಪ ವೇರಿಯೇಷನ್ ಆದರೂ ಕೂಡ ಈ ಒಟ್ಟಾರೆಯಾಗಿ ಬರುವ ಅಂಕಗಳು ಖಂಡಿತವಾಗಿ 7 ಅಂಕ ಇದ್ದೇ ಇರುತ್ತೆ. ಅದೇ ರೀತಿಯಾಗಿ ಸಂಖ್ಯಾಶಾಸ್ತ್ರದ ಮೇಲೆ 4 ಅಂಕ, 1 + 3. ಅದೇ ರೀತಿಯಾಗಿ ಸಂಭವನೀಯತೆ ಮೇಲೆ 4 ಅಂಕ, 1 + 3. ಭಾಗ 2ರಲ್ಲಿ ಪಾರ್ಟ್ 1ರಲ್ಲಿ ನಿಮಗೆ ಬರುವಂಥ ಒಟ್ಟು ಅಂಕಗಳು ಅಂದಾಜು 47 ಅಂಕಗಳು ಬರ್ತವೆ. ಪಾರ್ಟ್ 2 ಅಲ್ಲಿ ಬರುವಂತಹ ಒಟ್ಟು ಅಂಕಗಳು ನಿಮಗೆ ಎಷ್ಟು ಬರ್ಬೋದಪ್ಪ ಅಂತಂದರೆ 33 ಅಂಕಗಳು ಪಾರ್ಟ್ 2ನಲ್ಲಿ ಬರ್ಬೋದು. ಈ ಒಂದು 2-3 ಮಾರ್ಕ್ಸು ಇಲ್ಲಿ ಕಡಿಮೆ ಬಂದು ಇಲ್ಲಿ ಹೆಚ್ಚಿಗೆ ಆಗ್ಬೋದು. ಬಿಟ್ಟರೆ ಅಧ್ಯಾಯವಾರು ನೋಡಿದಾಗ ನಿಮಗೆ ಇಷ್ಟೇ ಅಂಕಗಳು ಬಂದೇ ಬರ್ತವೆ. ನೀವು ಈ SSLC ಗಣಿತ ಪರೀಕ್ಷೆಗೆ ಪ್ರಿಪ್ರೇಷನ್ ಮಾಡುವಾಗ ಈ ಬ್ಲೂ ಪ್ರಿಂಟು ಅಥವಾ ಈ ಅಧ್ಯಾಯವಾರು ಈ ಅಂಕಗಳ ಮಾಹಿತಿ ನಿಮಗೆ ಇತ್ತಪ್ಪ ಅಂತಂದರೆ ಇನ್ನಷ್ಟು ಸರಳವಾಗಿ ನೀವು ಅಧ್ಯಯನವನ್ನು ಮಾಡ್ಬೋದು. ಇನ್ನೊಂದು ವಿಷಯವನ್ನು ನೀವು ಇಲ್ಲಿ ಗಮನಿಸಬೇಕು. ನಾನು ಮುಂದಿನ ವಿಡಿಯೋದಲ್ಲಿ ಪಾಸಿಂಗ್ ಪ್ಯಾಕೇಜ್ ಅಂತಂದರೆ ಪ್ರಮುಖವಾಗಿ ಬರುವಂತಹ, ಖಂಡಿತವಾಗಿ ಬರುವಂತಹ ಒಂದು 30 ಅಥವಾ 35 ಅಂಕಗಳು ಯಾವ ಪ್ರಶ್ನೆಗಳು ಬರ್ತವೆ ಅನ್ನುವುದನ್ನು ತಿಳಿಸ್ಕೊಡ್ತೀನಿ. ಈಗ ನೀವು ಅಧ್ಯಾಯವಾರು ಬಂದಿರುವಂಥ ಈ ಅಂಕಗಳನ್ನು ನಿಮ್ಮ ಪರಿವಿಡಿಯಲ್ಲಿರುವ ಅಧ್ಯಾಯಗಳ ಮುಂದೆ ನೀವು ಬರ್ಕೊಂಡ್ರೆ ಅಂತಂದರೆ ನಿಮಗೆ ಓದುವಾಗ ಅನುಕೂಲ ಆಗುತ್ತೆ ಅನ್ನೋ ಕಾರಣಕ್ಕೆ ಈ ಮಾಹಿತಿಯನ್ನು ನಾನು ಈ ವಿಡಿಯೋದಲ್ಲಿ ಕೊಟ್ಟಿದ್ದೇನೆ. ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ನೀವು ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಉಳಿದವರಿಗೆ ಶೇರ್ ಮಾಡಿ.